Hello guys, welcome to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾನು ಅಮ್ಮ ಇಬ್ಬರು ಡಿಮಾರ್ಟ್ಗೆ ಹೋಗಬೇಕು ಅಂತ ಮಧ್ಯಾಹ್ನದಷ್ಟರಲ್ಲೆಲ್ಲ ಕೆಲಸ ಮುಗಿಸಿ ಆ್ಯಕ್ಚುಲಿ ಇವಾಗ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು 4:30 ಆಗಿದೆ ನೋಡಿ. ಇವಾಗ ಬಂದು ಡಿಮಾರ್ಟಿಗೆ ರೀಚ್ ಆದ್ವಿ. ಇವಾಗ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿದ ತಕ್ಷಣ ಅಮ್ಮ ಫಸ್ಟು ಏನೇನು ಇದೆ ಅಂತ ನೋಡಿದ್ರು. ಆಮೇಲೆ ಡ್ರೈ ಫ್ರೂಟ್ಸ್ ನೋಡ್ತಾಯಿದ್ವಿ. ಆಮೇಲೆ ಬಿಸ್ಕೆಟ್ ತೊಗೋಬೇಕು ಅಂತ ಬಿಸ್ಕೆಟ್ ತೊಗೊಂಡ್ರು. ಬಿಸ್ಕೆಟ್ ತೊಗೊಂಡಾದ್ಮೇಲೆ ಹಂಗೆ ಮುಂದೆ ಹೋಗಿ ಚಾಕ್ಲೇಟ್ ಎಲ್ಲ ನೋಡಿಕೊಂಡು ಆಮೇಲೆ ಗ್ರಾಸರಿ ಶಾಪ್ಗೆ ಹೋದ್ವಿ. ಗ್ರಾಸರಿ ಶಾಪ್ ಮುಗಿಸ್ಕೊಂಡು ಅಲ್ಲಿ ಎಲ್ಲನೂ ನೋಡಿಕೊಂಡು ಆಯಿಲು ಮತ್ತು ಮಾಮೂಲಿ ಗ್ರಾಸರಿ ಏನೇನಿದೆಯೋ ಅದೆಲ್ಲ ನೋಡಿಕೊಂಡು ರೇಟೆಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಅಮ್ಮ ಏನೋ ಬೌಲ್ಸ್ ಎಲ್ಲ ಬೇಕು ಅಂತಂದರು. ಅದೆಲ್ಲ ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಮೇಲೋದ್ವಿ. ಆ್ಯಕ್ಚುಲಿ ತುಂಬ ದಿನದಿಂದ ಅಮ್ಮ ಹೇಳ್ತಾಯಿದ್ರು ಹೋಗ್ಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋದ್ವಿ. ಮೇಲೆ ಆ್ಯಕ್ಚುಲಿ ಬಂದುಬಿಟ್ಟು ಫುಲ್ಲು ಡ್ರೆಸ್ಸಿಂಗ್ದೇ ಇರೋದು. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಟಾಪು ಎಲ್ಲ ನೋಡಿಕೊಂಡು ಏನೇನು ಚೆನ್ನಾಗಿದೆ ಏನೇನು ಚೆನ್ನಾಗಿಲ್ಲ ಅಂದರೆ ಕ್ವಾಲಿಟಿ ಎಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಶೂಸ್ ಕಡೆ ಬಂದ್ವಿ. ಶೂಸ್ ಕಡೆ ಬಂದು ಸ್ಲಿಪ್ಪರ್ಸ್ ಎಲ್ಲ ನೋಡಿಕೊಂಡು ಆಮೇಲೆ ಅಮ್ಮ ಏನೋ ತೊಗೊಳ್ಬೇಕು ಅಂದರು. ಆಮೇಲೆ ಏನೂ ತೊಗೊಳ್ಳಿಲ್ಲ, ಹಾಗೆ ಸುಮ್ಮನೆ ನೋಡ್ಕೊಂಡು ಒಂದು ವಿಸಿಟ್ ಹಾಕ್ಕೊಂಡು ಬಂದ್ವಿ. ವಿಸಿಟ್ ಹಾಕ್ಕೊಂಡು ಮತ್ತೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದುಬಿಟ್ಟು ಅಮ್ಮ ನನಗೆ ಅವರು ಆ್ಯಕ್ಚುಲಿ ಗಿಡ ತುಂಬ ಇಷ್ಟ ಅಮ್ಮಂಗೆ, ಅದಕ್ಕೋಸ್ಕರ ಗಿಡ ಇಡೋಕ್ಕೆ ಒಂದು ಬೌಲ್ ತೊಗೊಂಡ್ರು. ಮನೇಲೆಲ್ಲ ಪ್ಲ್ಯಾಂಟ್ಸ್ ಎಲ್ಲ ಇದೆ ಅದಕ್ಕೆ. ಆಮೇಲೆ ನಮ್ಮ ಅಕ್ಕಗೆ ಸ್ವಲ್ಪ ಏನೋ ತಿನ್ನೋ ಐಟಮ್ ಮ್ಯಾಗಿ ಇಪ್ಪಿ ಎಲ್ಲ ಬೇಕಾಗಿತ್ತು. ಆಮೇಲೆ ಆ ಕೌಂಟರಿಗೆ ಬಂದು ಅಲ್ಲಿ ಮ್ಯಾಗಿ ಎಲ್ಲ ತೊಗೊಂಡು ಮುಗೀತು ಶಾಪಿಂಗು. ನೋಡಿ ಎಷ್ಟಾಗಿದೆ ಅಂತ. ಆಮೇಲೆ ಬಿಲ್ಲಿಂಗ್ ಎಲ್ಲ ಮುಗಿಸಿ ಆಮೇಲೆ ಮುಗಿಸ್ಕೊಂಡು ಇವಾಗ ಆಚೆ ಬಂದ್ವಿ. ಆಚೆ ಬಂದು ನೋಡಿ ಎಷ್ಟೊಂದು ಶಾಪಿಂಗ್ ಆಗಿದೆ. ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಬ್ಯಾಗಲ್ಲೆಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಹೊರಟ್ಬಿಟ್ಟು ಹಂಗೆ ಫುಲ್ಲು ಟ್ರಾಫಿಕ್ ಜಾಮ್ ಇತ್ತು, ರೋಡಲ್ಲೆಲ್ಲ ಫುಲ್ ಟ್ರಾಫಿಕ್ ಜಾಮ್ ಇತ್ತು. ನೋಡಿ ಈವ್ನಿಂಗಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ವೆದರಲ್ಲಿ ಗಿಡಗಳೆಲ್ಲ ಆರೆಂಜ್ ಆರೆಂಜ್ ಆಗಿ. ಸೊ ಮುಗಿಸ್ಕೊಂಡು ಇವಾಗ ಮನೆಗೆ ತಲುಪಿದ್ವಿ. ಓಕೆ, ಇಷ್ಟೇ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.